ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ತುಂಬ ದಿನ ಆದಮೇಲೆ ಮತ್ತೆ ಯೂಟ್ಯೂಬ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಇಬ್ಬರು ಮಕ್ಕಳು ಸ್ವಲ್ಪ ಚಿಕ್ಕವರಿರೋದ್ರಿಂದ ಅವರನ್ನು ಇಟ್ಕೊಂಡು ಒಬ್ಬಳೇ ವೀಡಿಯೋಸ್ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ತಿತ್ತು. ಅದಕ್ಕೇ ವೀಡಿಯೋಸ್ ಏನೂ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇವಾಗ ಇವನನ್ನು ಸ್ಕೂಲ್ಗೆ ಅಡ್ಮಿಷನ್ ಮಾಡಿದ್ದೀವಿ ದೊಡ್ಡವನ್ನ.
ಏಕೆ?
ಸುಮ್ಮನೆ.
ಏನು ಮಾಡ್ತಾರಲ್ಲಿ? ಏನು ಮಾಡ್ತಾರೆ ಸ್ಕೂಲಲ್ಲಿ ನಿನಗೆ?
ಬೈತಾರೆ.
ಬೈಯಲ್ಲ. ಯಾಕೆ ಬೈತಾರೆ ಅವ್ರು ನಿನಗೆ?
ಸುಮ್ಮನೆ.
ಇವಾಗ ಅಡ್ಮಿಷನ್ ಮಾಡಿಸಿದೀವಲ್ಲ, ಏನು ಮಾಡೋದು ಮತ್ತೆ? ಹಾಂ,
ಯಾವ ಸ್ಕೂಲಿಗೆ ಹೋಗ್ಬೇಕು?
ಇವಾಗ ನಿನ್ನ ಸ್ಕೂಲ್ಗೆ ಅಡ್ಮಿಷನ್ ಮಾಡಿಸಿದೀವಲ್ವಾ, ಏನು ಮಾಡೋದು?
ಏನು ಮಾಡಬೇಕು?
ಯಾರು ಹೋಯ್ತಾರೆ ಮತ್ತೆ?
ಯಾರು ಹೋಗಲ್ಲ.
ಮತ್ತೆ ಇವಾಗ ಏನು ಮಾಡೋದು? ದುಡ್ಡೆಲ್ಲ ಕಟ್ಟಿದ್ದೀವಲ್ಲ, ನೀನು ಕಳಿಸ್ತೀವಿ ಅಂತ.
ಯಾವ ಕಲಿಸ್ತೀರಾ?
ನಾಳೆಯಿಂದನೇ.
ಇಲ್ಲ.
ಯಾಕಿಲ್ಲ?
ಸುಮ್ಮನೆ.
ಅವರೇ ಬಂದು ಮನೆ ಹತ್ರ ಎಳ್ಕೊಂಡು ಹೋಯ್ತಾರೆ ನೀನು ಹೋಗಲಿಲ್ಲ ಅಂದರೆ. ಹಾಂ,
ಏನು ಮಾಡಲ್ಲ.
ಅವ್ರು ನಿನಗೇನು ಮಾಡಲ್ಲ. ಡೈಲಿ ಸ್ಕೂಲ್ಗೆ ಹೋಗ್ಬೇಕಿನ್ನ ನಾಳೆಯಿಂದ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಆಯಿತಾ? ಗುಡ್ ಬಾಯ್ ನೀನು.
ಸ್ಕೂಲ್ ಅಡ್ಮಿಷನ್ ಮಾಡಿದ್ದೀವಿ, ಇನ್ನು ಮಂಡೆಯಿಂದ ಕಳಿಸ್ಬೇಕು ಸ್ಕೂಲ್ಗೆ ಅವನನ್ನು. ಬೆಳಗ್ಗೆ ಇದ್ದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಬರೀ ಇವ್ರನ್ನ ನೋಡ್ಕೊಳ್ಳೋದು, ತಿನ್ನಿಸೋದು, ಮನೆ ಕೆಲಸ ಬರೀ ಇದೇ ಆಗೋಗುತ್ತೆ. ಅದರಲ್ಲೂ ಮಕ್ಕಳಿರೋ ಮನೇಲಂತೂ ಎಷ್ಟು ಕೆಲಸ ಮಾಡಿದ್ರೂ ಸಾಗೋದೇ ಇಲ್ಲ ಅನಿಸುತ್ತೆ ಬೆಳಗ್ಗೆಯಿಂದ ಸಂಜೆವರೆಗೂ. ಇನ್ನು ಇವನಿಗೆ ಊಟ ತಿನ್ಸೋಕ್ಕಂತೂ ತುಂಬ ಕಷ್ಟ. ಇವನ ಹಿಂದೆ ತಟ್ಟೆ ಹಿಡ್ಕೊಂಡು ಒಂದು ಗಂಟೆ ಎಲ್ಲ ಓಡಾಡಬೇಕು, ತಿನ್ನು ತಿನ್ನು ಅಂತ. ಅವಳು ಇಷ್ಟೊಂದು ಹಿಂಸೆ ಮಾಡಿಸ್ಕೊಳ್ಳಲ್ಲ, ಅವಳು ಹೊಟ್ಟೆ ಹಸಿದ್ರೆ ಕೇಳಿ ತಿಂತಾಳೆ ಚಿಕ್ಕವಳು. ಆದರೆ ಇವನು ಆ ಥರ ಅಲ್ಲ, ಹಿಂಸೆ ಮೇಲೆ ತಿನ್ನಿಸ್ಬೇಕು. ಇನ್ನು ಇವ್ರನ್ನ ನೋಡ್ಕೊಳ್ಳೋದು, ಸ್ನಾನ ಮಾಡಿಸೋದು, ಊಟ ಮಾಡಿಸೋದು ಎಲ್ಲ ನಮ್ಮ ಅತ್ತೆ ಅವರು ನೋಡ್ಕೋತಾರೆ. ಆದ್ರೂ ನಾನು ಒಂದು ಕೆಲಸ ಮಾಡಿದರೆ ಇವ್ರು ನನಗೆ ಇನ್ನೊಂದು ಕೆಲಸ ಕೊಡ್ತಾರೆ, ಆ ಥರ ಆಡ್ತಾರೆ ಮನೆ.
ಒಂದು ಗುಕ್ಕಿಗೆ ನೀರಾ?
ಹ್ಞೂ ಹ್ಞೂ.
ಸೊಪ್ಪು ಕೊಡ್ಲಾ? ಇದು ಖಾರ ಇಲ್ಲ ನೋಡು, ಇದು ಖಾರ ಇಲ್ಲ. ಹ್ಞೂ, ನೀನು ಹಿಂಗೆ ತಿಂದರೆ ಹಾಂ ಬೆಳಗ್ಗೆ ಟೈಮು ಸ್ಕೂಲ್ಗೆ ಎಷ್ಟೊತ್ತಿಗೆ ಕಳ್ಸೋದು ನಾನು? ಸ್ಕೂಲ್ ಬಿಡೋ ಟೈಮಲ್ಲಿ ನಿನ್ನ ಸ್ಕೂಲ್ ಒಳಗಡೆ ಕಳಿಸ್ಬೇಕಷ್ಟೇ. ಬೇಗ ಬೇಗ ತಿನ್ನಬೇಕು. ಬಾ ಪಾಪ, ಬಾಚೆ.
ಸಾರು.
ಇವನ ಹಿಂದೆ ಒಂದು ಗಂಟೆಯಿಂದ ತಿರುಗಾಡ್ತಾ ಇದ್ದೀನಿ, ಊಟ ತಿನ್ನು ಊಟ ತಿನ್ನು ಅಂತ. ಇವನು ಅವಳು ಎದ್ದು ಬಂದ ತಕ್ಷಣ ಅವಳಿಗೆ ತಿನ್ನಿಸ್ತಾವನೆ.
ಹ್ಞೂ
ಹುಷಾರಾದ
ಹುಷಾರಾಗಿಲ್ಲ ಇನ್ನು.
ಮತ್ತೆ
ಏನು ಮತ್ತೆ ನಿನ್ನನ್ನು ನೋಡ್ಕೊಂಡ ಹುಷಾರಿಲ್ಲ ಅಂತ?
ನೋಡ್ಕೊತೀನಿ.
ಹ್ಞೂ ಇವಾಗ ಕೇಳ್ತಿದೀಯಾ ಹುಷಾರಾಯ್ತಾ ಅಂತ?
ನೋಡ್ ನೋಡ್ಕೊತೀನಿ.
ಏನು ನೋಡ್ಕೋತೀಯ? ಏನು ಕುಡಿಬೇಕಿತ್ತು ನಾನು ಹುಷಾರಿರ್ಲಿಲ್ವಲ್ಲ ಅವಾಗ?
ನಿಂದು ದೋಸೆ ತಿನ್ಬೇಕಿತ್ತು ಅಷ್ಟೇ ಅಷ್ಟೇ.
ಆಮೇಲೆ ಆಮೇಲೆ ನಾನೇನು ತಿಂದೆ?
ದೋಸೆ ತಿನ್ಬೇಕಿತ್ತು, ಅವಾಗ ಸರಿ ಆಗದು.
ಹ್ಞೂ ಹ್ಞೂ ಕತ್ತಿದೆಯಾ ಸಮರ್ಥು?
ಎ ಬಿ ಅಷ್ಟೇ.
ಹ್ಞೂ ಆಮೇಲೆ ಆಗಲೇ ಸ್ಕೂಲ್ಗೆ ಹೋಯ್ತಿದ್ಯಾ? ಬುಕ್ಸ್ ಯಾವಾಗ ಕೊಟ್ಟರು ಪಾಪ? ಇನ್ನು ಸ್ಕೂಲ್ಗೆ ಹೋಗಿಲ್ವಲ್ಲ?
ಮನೇಲಿ ಬರ್ಕೊ ಅಂದ್ರು.
ಮನೇಲೇ ಬರ್ಕೊ ಅಂದ್ರಾ? ಸ್ಕೂಲಿಗೆ ಬರಬೇಡ ಅಂದ್ರಾ?
ಹ್ಞೂ,
ಹೌದಾ? ಮತ್ತಿವಾಗ ಅಡ್ಮಿಷನ್ ಮಾಡಿಸೋದು
ನಾಳೆ.
ನಾಳೆನಾ? ಅಡ್ಮಿಷನ್ ಮಾಡಿಸಿ ಮನೇಲೇ ಓದಿಸಿ ಅಂದ್ರಾ?
ಹ್ಞೂ
ಸ್ಕೂಲಿಗೆ ಬೇಡ ಅಂದ್ರಾ? ಸ್ಕೂಲ್ಗೆ ಹೋಯ್ತೀಯಾ?
ಹ್ಞೂ ನಿನ್ನ ಕರ್ಕೊಂಡನು.
ಯಾವಾಗಲಿಂದ? ನನ್ನೂ ಕರ್ಕೊಂಡು ಹೋಯ್ತೀಯಾ?
ಹ್ಞೂ,
ಹ್ಞೂ ಸರಿ. ಅಣ್ಣ?
ಅಣ್ಣ ಕರ್ಕೊಂಡೋಗಿ.
ಹ್ಞೂ ಸರಿ ಆಯಿತು.
ನಿನ್ನ ಕರ್ಕೊಂಡೋಗಲ್ಲ.
ಏ ಪ್ಲೀಸ್ ನನ್ನೂ ಕರ್ಕೊಂಡು ಹೋಗಮ್ಮು.
ಕರ್ಕೊಂಡೋಗ್ತೀವರು ಸಮಾಚಾರ
ಹಾಂ, ಯಾವ ಸ್ಕೂಲ್ ನಿಮ್ಮದು?
ಸಮಾಚಾರ ಮುಗುರು ಬೇಕು.
ಸಮರ್ಥ್ ಬೇಡವಾ? ನಿಮ್ದು ಯಾವ ಸ್ಕೂಲು?
ನಾವು ಚಂದ ಬನ್ನು.
ಚನ್ನರಾಯಪಟ್ಟಣ.
ಹ್ಞೂ,
ಚನ್ನರಾಯಪಟ್ಟಣದಲ್ಲಿ ರೀ? ಅಲ್ಲಿ ಯಾವ ಸ್ಕೂಲು?
ಅವ್ವದೆ ಚಂದ ಬತ್ತು ಅವ್ವದೆ
ಹಾಂ, ಚನ್ನರಾಯಪಟ್ಟಣದಲ್ಲಿ ಅವ್ವಾರವ್ರಾ?
ಅವ್ವದೆ. ಹ್ಞೂ, ನಾಗವ್ವ.
ಯಾವವ್ವ? ನಾಗವ್ವ.
ಹ್ಞೂ
ಹ್ಞೂ ಸರಿ. ಅಲ್ಲಿಂದ ಹೋಯ್ತೀಯ ಸ್ಕೂಲ್ಗೆ?
ಹ್ಞೂ
ಸ ಸ್ಕೂಲ್ ಹೆಸ್ರೇನು ಅಮ್ಮು?
ಸಾವಿ.
ಶಾರ್ವಿ ನಿನ್ನ ಹೆಸ್ರಲ್ಲ, ಸ್ಕೂಲು ಸ್ಕೂಲ್ ಹೆಸ್ರೇನು?
ಹ್ಞೂ, ಕೂರ ಕೂರಸನ.
ಹ್ಞೂ ಹಂಗೆ ಮಾಡಬಾರ್ದು ಬುಕ್ಸು. ನಿಮ್ಮಪ್ಪ ಹೆಸ್ರೇನು?
ವಿನಯ್.
ವಿನಯ್. ನಿಮ್ಮಮ್ಮ?
ಮಮತಾ.
ನಿಮ್ಮ ಅಣ್ಣನ ಹೆಸ್ರೇನು?
ಸಮರ್.
ಸಮ. ನಿನ್ನ ಹೆಸರು?
ಮಸ್ತ್ ಅವಿ.
ಶಾರ್ವಿನಾ? ನಿಮ್ಮೂರು ಯಾವುದು ಅಮ್ಮು? ನಿಮ್ಮೂರು ಯಾವುದು ಅಮ್ಮು?
ಹ್ಞೂ, ಕೊಡಲೇ
ನಿಮ್ಮೂರು ಪಾಪ? ನಿಂದು ಯಾವ ಊರು ಪಾಪ? ಏ ಹಂಗೆ ಅನ್ಬಾರ್ದು ಅಣ್ಣ.
ಕೊಡಲು.
ಏ ಅಣ್ಣ ಅಣ್ಣ ಅನ್ಬೇಕು. ಅಮ್ಮು ನಿಮ್ಮೂರು ಯಾವುದಮ್ಮು?
ಚಂದಪ್ಪನ.
ಏನಿಲ್ಲ.
ಅಮ್ಮು, ಇನ್ನೇನು ಸಮಾಚಾರ?
ಏನಿಲ್ಲ.
ನೀನು ಇಲ್ವಾ? ನೀನು ಯಾವತ್ತಿಂದ ಹೋಗೋದು ಸ್ಕೂ
ಬೆಳಗ್ಗೆಯಿಂದ ಸಂಜೆವರೆಗೂ ಇದೇ ಥರ ಚೇಷ್ಟೆ ಮಾಡಿಕೊಂಡು ಇಬ್ಬರೂ ಒಟ್ಟಿಗೆ ಆಡ್ತಾ ಇರ್ತಾರೆ. ಇನ್ನು ಸಂಜೆ ಆದರೆ ಒಂದು ಇಬ್ರಿಗೂ ಒಂದೊಂದು ಲೋಟ ಹಾಲು ಕೊಟ್ಟರೆ ಕುಡಿದ್ಬಿಟ್ಟು ಚಿಕ್ಕೋಳು ಸ್ವಲ್ಪ ಟೈಮ್ ಮಲ್ಕೋತಾಳೆ, ಒನ್ ಅವರ್ ನಿದ್ದೆ ಮಾಡ್ತಾಳೆ. ಇನ್ನು ಇವನಂತೂ ಹತ್ತುವರೆ ಹನ್ನೊಂದು ಗಂಟೆ ರಾತ್ರಿ ಆದ್ರೂ ಅವನು ಮಲ್ಕೊಳ್ಳಲ್ಲ. ಇದೇ ಥರ ಆಡ್ತಾ ಇರೋದೇನೆ. ಮಕ್ಕಳು ಎಷ್ಟಾದರೂ ಆಡಿಕೊಂಡು ಚೇಷ್ಟೆ ಮಾಡಿದ್ರೂ ಅಷ್ಟು ಬೇಜಾರು ಅನಿಸಲ್ಲ. ಅವ್ರು ಸ್ವಲ್ಪ ಜ ಮಲ್ಕೊಂಡ್ರು ಅಂದರೆ ಎಷ್ಟೊತ್ತಿಗೆ ಎದ್ದೇಳ್ತಾರೆ ಎಷ್ಟೊತ್ತಿಗೆ ಎದ್ದೇಳ್ತಾರೆ ಮಕ್ಕಳು ಅಂತ ಅನಿಸ್ತಿರುತ್ತೆ, ಒಂಥರ ಬೇಜಾರು ಅನಿಸುತ್ತೆ.
ಔಷಧಿನಾ? ಸರಿ ಕುಡಿ, ನನಗೆ ಬೇಡ.
ಇವ್ರ ಜೊತೆ ಮಾತಾಡಿಕೊಂಡು ಇವ್ರ ಹಿಂದೆ ಹಿಂದೆ ಓಡಾಡಿಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮು ಹೆಂಗೆ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ.
ನಾನು ಕೇಳ್ತೀನಿ ಅಂತ. ಹಾಂ ಅಮ್ಮು, ಓಯ್, ನಾನು ಕೇಳ್ತೀನಿ ಅಂತ ಔಷಧಿ ಅಂತಿದ್ಯಾ? ನಂಗೆ ಬೇಡ ಕಣಪ್ಪ, ನಾನು ಔಷಧಿ ಕುಡಿಯಲ್ಲ.
ಮಕ್ಕಳನ್ನ ನೋಡ್ಕೊಳ್ಳೋದು ಏನು ತುಂಬ ಕಷ್ಟ ಅನಿಸಲ್ಲ, ಯಾಕಂದರೆ ನಮ್ಮ ಅತ್ತೆ ಇದ್ದಾರೆ, ಅವರು ನೋಡ್ಕೋತಾರೆ ಮಕ್ಕಳನ್ನ. ಆದರೆ ಒಂದೊಂದು ಸಲ ಮಾತ್ರ ನೀನೇ ತಿನ್ನಿಸ್ಬೇಕು, ನೀನೇ ಮಲಗಿಸ್ಬೇಕು ಅಂತ ಹಠ ಹಿಡಿದ್ಬಿಡ್ತಾರೆ.
ಖಾಲಿ ಸಾಕಾ?
ಆವಾಗ ಮಾತ್ರ ಸ್ವಲ್ಪ ಹಿಂಸೆ ಅನಿಸುತ್ತಷ್ಟೇ.
ಹ್ಞೂ.
ಇನ್ನು ಇವನಂತೂ ನಾನು ಎಲ್ಲಿ ಹೋಗ್ತೀನಿ ಅಲ್ಲೇ ಬರಬೇಕು, ಜೊತೆಗೆ ನನಗಿನ್ನ ಮುಂದೆನೇ ಓಡಿರ್ತಾನೆ. ಬಟ್ ಬಟ್ಟೆ ಹಾಕೋದಿಕ್ಕಾಗಲಿ, ಎತ್ಕೊಬರೋದಕ್ಕಾಗಲಿ, ಇಲ್ಲ ಕೆಳಗಡೆ ಏನಕ್ಕಾದರೂ ಅಂಗಡಿಗೆ ಹೋಗೋದಕ್ಕಾಗಲಿ, ಎಲ್ಲದಕ್ಕೂ ಜೊತೇಲಿ ಅವ್ನು ಬರಲೇಬೇಕು. ಅವ್ನು ಯಾರ ಹತ್ರನೂ ಇರೋದಿಲ್ಲ. ನಾವಿರೋ ಬಿಲ್ಡಿಂಗಲ್ಲಿ ಮಕ್ಕಳಿದ್ದಾರೆ, ಆದರೆ ಒಟ್ಟಿಗೆ ಅವ್ರನ್ನ ಆಟ ಆಡೋಕೆ ಬಿಡೋದಕ್ಕೆ ಭಯ, ದೂಕಾಡ್ಬಿಡ್ತಾರೆ ಸ್ಟೆಪ್ಸ್ ಮೇಲೆಲ್ಲ ಅಂತ. ಆದರೂ ಈ ಥರ ಮೇಲ್ಗಡೆ ಬಂದಾಗ ಎಲ್ಲಾದರೂ ಇದ್ದರೆ ಈ ಥರ ಸ್ವಲ್ಪ ಹೊತ್ತು ಆಡಿಸ್ಕೊಂಡು ಕೆಳಗಡೆ ಕರ್ಕೊಂಡು ಹೋಗ್ತೀವಿ ಅಷ್ಟೇ. ಇನ್ನು ಮುಂದೆ ಆದಷ್ಟು ಇದೇ ಥರ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you.